ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಮಾಲಾಶ್ರೀ ಅವರು ನಟಿಸಿರುವ ತೆಲುಗು ಚಲನಚಿತ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಮಾಲಾಶ್ರೀ ಅವರು ತೆಲುಗಿನಲ್ಲಿ ಒಟ್ಟು 20 ಚಲನಚಿತ್ರಗಳಲ್ಲಿ ನಟಿಸಿದ್ದು, ನಾವಿಂದು ಆ 20 ಚಲನಚಿತ್ರಗಳ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಮಾಲಾಶ್ರೀ ಅವರು ನಟಿಸಿರುವ ಮೊದಲನೇ ತೆಲುಗು ಚಲನಚಿತ್ರ ಇದೇನಾ ಸಮಾಧಾನಂ. ಇದು 1985ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಮುರಳಿ ಮೋಹನ್, ಮಾಧವಿ, ಮಾಲಾಶ್ರೀ, ರಂಗನಾಥ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎರಡನೇ ಚಲನಚಿತ್ರ ರಾಮು. ಇದು 1987ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಬಾಲಕೃಷ್ಣ, ರಜನಿ, ಮಾಲಾಶ್ರೀ, ಶಾರದಾ, ಸತ್ಯನಾರಾಯಣ, ಸುಧಾಕರ್, ಜಗ್ಗಯ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮೂರನೇ ಚಲನಚಿತ್ರ ಚಿನಬಾಬು. ಇದು 1988ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಅಕ್ಕಿನೇನಿ ನಾಗಾರ್ಜುನ್, ಅಮಲಾ, ಮಾಲಾಶ್ರೀ, ಮೋಹನ್ ಬಾಬು, ರಾವ್ ಗೋಪಾಲ್ ರಾವ್, ಸುಧಾಕರ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ನಾಲ್ಕನೇ ಚಲನಚಿತ್ರ ರಾಮುಡು ಭೀಮುಡು. ಇದು 1988ರಲ್ಲಿ ಬಿಡುಗಡೆಗೊಂಡಿರುತ್ತದೆ. ಈ ಚಿತ್ರದಲ್ಲಿ ಬಾಲಕೃಷ್ಣ, ರಾಧಾ, ಸುಹಾಸಿನಿ, ಮಾಲಾಶ್ರೀ, ಸುಧಾಕರ್, ಶ್ರೀವಿದ್ಯಾ, ಅನ್ನಪೂರ್ಣ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಐದನೇ ಚಲನಚಿತ್ರ ವಾರಸುಡೊಚ್ಚಾಡು. ಇದು 1988ರಲ್ಲಿ ಬಿಡುಗಡೆಗೊಂಡಿರುತ್ತದೆ. ಈ ಚಿತ್ರದಲ್ಲಿ ವಿಕ್ಟರಿ ವೆಂಕಟೇಶ್, ಸುಹಾಸಿನಿ, ಮೋಹನ್ ಬಾಬು, ಮಾಲಾಶ್ರೀ, ರಮಾಪ್ರಭಾ, ನಿರ್ಮಲಮ್ಮ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಆರನೇ ಚಲನಚಿತ್ರ ಚಿನ್ನಾರಿ ಸ್ನೇಹಂ. ಇದು 1989ರಲ್ಲಿ ಬಿಡುಗಡೆಯಾಗಿರುತ್ತದೆ. ಈ ಚಿತ್ರದಲ್ಲಿ ಚಂದ್ರಮೋಹನ್, ಸೀತಾ, ಮಾಲಾಶ್ರೀ, ಅಂಜಲಿ ದೇವಿ, ಅಲ್ಲು ರಾಮಲಿಂಗಯ್ಯ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಏಳನೇ ಚಲನಚಿತ್ರ ಪ್ರೇಮ ಕೈದಿ. ಇದು 1990ರಲ್ಲಿ ಬಿಡುಗಡೆಯಾಗಿರುತ್ತದೆ. ಈ ಚಿತ್ರದಲ್ಲಿ ಹರೀಶ್, ಮಾಲಾಶ್ರೀ, ಶಾರದಾ, ಜಯಪ್ರಕಾಶ್ ರೆಡ್ಡಿ, ಗಿರಿಬಾಬು, ಆಲಿ, ಬ್ರಹ್ಮಾನಂದಂ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಎಂಟನೇ ಚಲನಚಿತ್ರ ಪರುವು ಪ್ರತಿಷ್ಠಾ. ಈ ಚಿತ್ರವು 1993ರಲ್ಲಿ ಬಿಡುಗಡೆಗೊಂಡಿರುತ್ತದೆ. ಈ ಚಿತ್ರದಲ್ಲಿ ಸುಮನ್, ಸುರೇಶ್, ಮಾಲಾಶ್ರೀ, ಲಕ್ಷ್ಮಿ, ಶ್ರೀವಿದ್ಯಾ, ರಾಜ್ಕುಮಾರ್, ಬ್ರಹ್ಮಾನಂದಂ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಒಂಬತ್ತನೇ ಚಲನಚಿತ್ರ ಅಕ್ಕ ಚೆಲ್ಲೆಲು. ಈ ಚಿತ್ರವು 1993ರಲ್ಲಿ ಬಿಡುಗಡೆಯಾಗಿರುತ್ತದೆ. ಈ ಚಿತ್ರದಲ್ಲಿ ಸುರೇಶ್, ಜಯಪ್ರದಾ, ಸಿತಾರಾ, ಮಾಲಾಶ್ರೀ, ಜೆ.ಡಿ. ಚಕ್ರವರ್ತಿ, ಆಲಿ, ಬ್ರಹ್ಮಾನಂದಂ ಇನ್ನು ಮುಂತಾದವರು ನಟಿಸಿರುತ್ತಾರೆ. 10ನೇ ಚಲನಚಿತ್ರ ಊರ್ಮಿಳಾ. ಈ ಚಿತ್ರವು 1993ರಲ್ಲಿ ಬಿಡುಗಡೆಗೊಂಡಿರುತ್ತದೆ. ಈ ಚಿತ್ರದಲ್ಲಿ ಸುಮನ್, ಸೌಂದರ್ಯ, ಮಾಲಾಶ್ರೀ, ಸುನೀಲ್, ಬ್ರಹ್ಮಾನಂದಂ, ಕೋಟಾ ಶ್ರೀನಿವಾಸರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ.
11ನೇ ಚಲನಚಿತ್ರ ಲವರ್ಸ್. ಇದು 1993ರಲ್ಲಿ ಬಿಡುಗಡೆಗೊಂಡಿರುತ್ತದೆ. ಈ ಚಿತ್ರದ ತಾರಾಗಣದ ಬಗ್ಗೆ ತಿಳಿದು ಬಂದಿರುವುದಿಲ್ಲ. 12ನೇ ಚಲನಚಿತ್ರ ಬಾವಾ ಬಾಮರ್ದಿ. ಇದು 1993ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಕೃಷ್ಣಂರಾಜು, ಸುಮನ್, ಜಯಸುಧಾ, ಮಾಲಾಶ್ರೀ, ಬಾಬು ಮೋಹನ್, ಸಿಲ್ಕ್ ಸ್ಮಿತಾ ಇನ್ನು ಮುಂತಾದವರು ನಟಿಸಿರುತ್ತಾರೆ. 13ನೇ ಚಲನಚಿತ್ರ ಪೊಲೀಸ್ ಹಲ್ಲುಡು. ಇದು 1994ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸೂಪರ್ ಸ್ಟಾರ್ ಕೃಷ್ಣ, ಅಂಜಲಿ ದೇವಿ, ಮಾಲಾಶ್ರೀ, ಕೋಟಾ ಶ್ರೀನಿವಾಸರಾವ್, ಬ್ರಹ್ಮಾನಂದಂ ಇನ್ನು ಮುಂತಾದವರು ನಟಿಸಿರುತ್ತಾರೆ. 14ನೇ ಚಲನಚಿತ್ರ ಅಲ್ಲರಿ ಪೊಲೀಸ್. ಇದು 1994ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಮೋಹನ್ ಬಾಬು, ಮಾಲಾಶ್ರೀ, ಆಮನಿ, ಆಲಿ, ಬಾಬು ಮೋಹನ್, ಮಲ್ಲಿಕಾರ್ಜುನ್ ರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 15ನೇ ಚಲನಚಿತ್ರ ಬಲೆ ಮಾವಯ್ಯ. ಇದು 1994ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸುಮನ್, ಮಾಲಾಶ್ರೀ, ಸಿಲ್ಕ್ ಸ್ಮಿತಾ, ಗಿರಿಬಾಬು, ಚಲಪತಿ ರಾವ್, ಮಲ್ಲಿಕಾರ್ಜುನ್ ರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 16ನೇ ಚಲನಚಿತ್ರ ಬಂಗಾರು ಮೊಗುಡು. ಇದು 1994ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸುಮನ್, ಮಾಲಾಶ್ರೀ, ಭಾನುಪ್ರಿಯ, ಸುರಭಿ, ಸಿಲ್ಕ್ ಸ್ಮಿತಾ, ಬಾಬು ಮೋಹನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 17ನೇ ಚಲನಚಿತ್ರ ಗರಾನಾ ಹಲ್ಲುಡು. ಇದು 1994ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸೂಪರ್ ಸ್ಟಾರ್ ಕೃಷ್ಣ, ಮಾಲಾಶ್ರೀ, ಬ್ರಹ್ಮಾನಂದಂ, ಸುಧಾಕರ್, ಹಾಲಿ, ಕೋಟಾ ಶ್ರೀನಿವಾಸರಾವ್ ಇನ್ನೂ ಮುಂತಾದವರು ನಟಿಸಿರುತ್ತಾರೆ. 18ನೇ ಚಲನಚಿತ್ರ ತೋಡಿಕೋಡಳ್ಳು. ಇದು 1994ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸುರೇಶ್, ಮಾಲಾಶ್ರೀ, ವಾಣಿ ವಿಶ್ವನಾಥ್, ಜಯಸುಧಾ, ಲಕ್ಷ್ಮಿ, ಮುರಳಿ ಮೋಹನ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. 19ನೇ ಚಲನಚಿತ್ರ ಸಾಹಸ ವೀರುಡು ಸಾಗರ ಕನ್ಯೆ. ಇದು 1996ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ವಿಕ್ಟರಿ ವೆಂಕಟೇಶ್, ಶಿಲ್ಪಾ ಶೆಟ್ಟಿ, ಮಾಲಾಶ್ರೀ, ಬ್ರಹ್ಮಾನಂದಂ, ಹಾಲಿ, ಸುಧಾಕರ್, ಕೋಟಾ ಶ್ರೀನಿವಾಸರಾವ್ ಇನ್ನು ಮುಂತಾದವರು ನಟಿಸಿರುತ್ತಾರೆ. ಮಾಲಾಶ್ರೀ ಅವರು ನಟಿಸಿರುವ 20ನೇ ಮತ್ತು ಕೊನೆಯ ತೆಲುಗು ಚಲನಚಿತ್ರ ಸೂರ್ಯಪುತ್ರುಲು. ಇದು 1997ರಲ್ಲಿ ಬಿಡುಗಡೆಗೊಂಡಿದ್ದು, ಈ ಚಿತ್ರದಲ್ಲಿ ಸೂಪರ್ ಸ್ಟಾರ್ ಮಮ್ಮೂಟಿ, ಸುಮನ್, ನಗ್ಮಾ, ಶೋಭನಾ, ಮಾಲಾಶ್ರೀ, ಶರತ್ ಬಾಬು ಇನ್ನು ಮುಂತಾದವರು ನಟಿಸಿರುತ್ತಾರೆ. ಇದಿಷ್ಟು ಫ್ರೆಂಡ್ಸ್, ಮಾಲಾಶ್ರೀ ಅವರು ನಟಿಸಿರುವ ತೆಲುಗಿನ 20 ಚಲನಚಿತ್ರಗಳ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.